Agni, forever on fire.
ಇನ್ನು ಸರ್ಕಾರದ ಮಹತ್ವಾಕಾಂಕ್ಷಿ yettinahole ಯೋಜನೆ ಲೋಕಾರ್ಪಣೆ ಆಗ್ತಾ ಇರುವ ಹಿನ್ನೆಲೆಯಲ್ಲಿ cm siddaramaiah ಆದಿಯಾಗಿ ಡಿಸಿಎಂ dk shivakumar ಅನೇಕ ಸಚಿವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇಂದು sakaleshapura ಕ್ಕೆ cm siddaramaiah ಅವರು ಭೇಟಿ ಕೊಡ್ತಾ ಇದ್ದಾರೆ. ಇನ್ನು ಸಿಎಂ ಜೊತೆಯಲ್ಲಿ ಡಿಸಿಎಂ dk shivakumar, ಏಳು ಜನ ಸಚಿವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ದೊಡ್ಡ ಸಾಗರದಲ್ಲಿ ಬಟನ್ ಒತ್ತುವ ಮೂಲಕ ಸಿಎಂ ಅವರು ಲೋಕಾರ್ಪಣೆ ಮಾಡಲಿದ್ದಾರೆ. ಒಂದು ಬಟನ್ ಒತ್ತುವ ಮೂಲಕ cm siddaramaiah ಅವರು ಈ ಯೋಜನೆಯನ್ನ ಲೋಕಾರ್ಪಣೆ ಮಾಡಲಿದ್ದಾರೆ. ನಂತರ ಹೆಬ್ಬನಹಳ್ಳಿ ಗ್ರಾಮದಲ್ಲಿ ಮಹಿಳಾ ಅಧಿಕಾರಿಗಳು ಬಾಗಿನ ಅರ್ಪಣೆ ಮಾಡಲಿದ್ದಾರೆ. ಕೆಲವು ಮಹಿಳಾ ಅಧಿಕಾರಿಗಳು ಬಾಗಿನ ಅರ್ಪಣೆ ಮಾಡುವಂತಹ ಒಂದು ಕಾರ್ಯಕ್ರಮ ಕೂಡ ಇದೆ. ಇನ್ನು ಬೆಳಗ್ಗೆ ಹೋಮ ಹವನದಲ್ಲಿ dk shivakumar ಅವರು ಪಾಲ್ಗೊಳ್ಳಲಿದ್ದಾರೆ. ಗೌರಿ ಹಬ್ಬದ ದಿನ ಮಹಿಳಾ ಅಧಿಕಾರಿಗಳಿಂದ ಬಾಗಿನ ಅರ್ಪಿಸಲಿದೆ ಸರ್ಕಾರ. ಇನ್ನು ಇದೇ ಸಂದರ್ಭದಲ್ಲಿ cm siddaramaiah ಅವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. D C M D K Shivakumar ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಗೌರಿ ಹಬ್ಬದ ಒಂದು ಸಂದರ್ಭ ಕೂಡ ಇದೇ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ಗೌರಿ ಹಬ್ಬದ ದಿನ ಮಹಿಳಾ ಅಧಿಕಾರಿಗಳು ಇವತ್ತು ಬಾಗಿನ ಅರ್ಪಣೆ ಮಾಡುವಂತಹ ಒಂದು ಕಾರ್ಯಕ್ರಮ ಕೂಡ ಇದೆ. ಇನ್ನು cm siddaramaiah ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಮೊದಲ ಹಂತದ ಕಾಮಗಾರಿ ಏನಾಗಿತ್ತು ಆ ಕಾಮಗಾರಿಯನ್ನು ಲೋಕಾರ್ಪಣೆ ಮಾಡಲಿದ್ದಾರೆ. ಒಂದು ಬಟನ್ ಒತ್ತುವ ಮೂಲಕ cm siddaramaiah ಅವರು ಲೋಕಾರ್ಪಣೆ ಮಾಡುವಂತಹ ಒಂದು ಕಾರ್ಯಕ್ರಮ ಇರುತ್ತೆ. ಅದಾದ ನಂತರ ಹೆಬ್ಬನಹಳ್ಳಿ ಗ್ರಾಮದಲ್ಲಿ ಮಹಿಳಾ ಅಧಿಕಾರಿಗಳೇನಿದ್ದಾರೆ, ಯಾಕಂದ್ರೆ ಗೌರಿ ಹಬ್ಬ ಬೇರೆ, ಇದೇ ಸಂದರ್ಭದಲ್ಲಿ ಈ ಸುಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮಹಿಳಾ ಅಧಿಕಾರಿಗಳು ಬಾಗಿನ ಅರ್ಪಣೆ ಮಾಡುವಂತಹ ಒಂದು ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗ್ತಾ ಇದೆ. ಇನ್ನು ಬೆಳಗ್ಗೆ ಹೋಮ ಹವನದಲ್ಲಿ dk shivakumar ಅವರು ಕೂಡ ಪಾಲ್ಗೊಳ್ಳಲಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಪ್ರಕಾಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಕಾಶ್, ಇಂದು sakaleshapura ಕ್ಕೆ cm siddaramaiah ಅವರು ಭೇಟಿ ಕೊಡ್ತಾ ಇದ್ದಾರೆ. yettinahole ಯೋಜನೆ ಲೋಕಾರ್ಪಣೆ ಆಗ್ತಾ ಇದೆ. ಆ ಭಾಗದ ಜನರಲ್ಲಿ ಏನೆಲ್ಲ ಒಂದು ಸಂತಸ ಕಂಡು ಬರ್ತಾ ಇದೆ, ಏನೆಲ್ಲ ಈ ಒಂದು ಯೋಜನೆಯಿಂದ ಲಾಭಗಳಾಗುವಂತಹ ಸಾಧ್ಯತೆ ಇದೆ, ಕಾರ್ಯಕ್ರಮ ಎಷ್ಟು ಗಂಟೆಗೆ ಆರಂಭ ಆಗತ್ತೆ ಅಂತ?
ಸಂತೋಷ್, ಈಗಾಗಲೇ hassan ಜಿಲ್ಲೆ sakaleshpura ತಾಲೂಕಿನಲ್ಲಿ ಸುಮಾರು ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಕೂಡ ಆರಂಭವಾಗುತ್ತೆ. ಏಳು ಜಿಲ್ಲೆಗೆ ನೀರನ್ನು ಕೊಡುವಂತಹ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆ ಅಂತಲೇ ಕೂಡ ಇದನ್ನ ಹೇಳಲಾಗ್ತಾ ಇದೆ. ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ರಾಮನಗರ ಹಾಗೂ hassan ಜಿಲ್ಲೆ ಸೇರಿದಂತೆ ಏಳು ಜಿಲ್ಲೆಗೆ ನೀರನ್ನು ಕೊಡುವಂತಹ ಕಾರ್ಯಕ್ರಮ ಇದಾಗಿರ್ತಕ್ಕಂಥದ್ದು. ಈಗಾಗಲೇ ಸುಮಾರು ನಲವತ್ತೆರಡು ಕಿಲೋಮೀಟರ್ ವರೆಗೆ yettinahole ಅಂದ್ರೆ ದೊಡ್ಡ ಸಾಗರದಿಂದಲೂ ಸುಮಾರು ನಲವತ್ತೆರಡು ಕಿಲೋಮೀಟರ್ ವರೆಗೆ ನೀರನ್ನು ಹರಿಸಲಾಗ್ತಾ ಇದೆ ಮೊದಲನೇ ಹಂತದಲ್ಲಿ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಇವತ್ತು ಸಿಎಂ ಸಿದ್ದರಾಮಯ್ಯನವರು ಏನು ದೊಡ್ಡ ಸಾಗರ ಗ್ರಾಮ ಏನಿದೆ ಆ ವಿತರಣಾ ಸ್ಥಳಕ್ಕೆ ಬಂದು ಅಲ್ಲಿಂದ ಬಟನ್ ಒತ್ತುವ ಮೂಲಕ ಲೋಕಾರ್ಪಣೆ ಮಾಡ್ತಾರೆ. ನಂತರದಲ್ಲಿ ಹೆಬ್ಬನಹಳ್ಳಿ ಗ್ರಾಮದಿಂದ ಅಲ್ಲಿ ಬಾಗಿನ ಅರ್ಪಣೆ ಮಾಡುವ ಮುಖಾಂತರ ಆ ಕಾರ್ಯಕ್ರಮಕ್ಕೆ ಚಾಲನೆ ಕೂಡ ಕೊಡುವಂಥದ್ದು. ಸುಮಾರು ಏಳು ಜನ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾರೆ. ಇದು ಸಾಕಷ್ಟು ಸುಮಾರು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಈ ಕಾರ್ಯಕ್ರಮಕ್ಕೆ ಅಡಿಪಾಯ ಕೂಡ ಹಾಕಲಾಗಿತ್ತು. ಸುಮಾರು ಅವತ್ತಿನ ಕಾಲದಲ್ಲಿ ಹತ್ತು ಸಾವಿರ ಕೋಟಿಯ ಪ್ರಾಜೆಕ್ಟ್ ಆದ್ರೆ ಇವತ್ತಿಗೆ ಸುಮಾರು ಇಪ್ಪತ್ತ್ ಮೂರು ಸಾವಿರ ಕೋಟಿಯ ಪ್ರಾಜೆಕ್ಟ್ ಕೂಡ ಇದಾಗಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲೋ ಒಂದ್ ಕಡೆ ಆ ಕಾಂಗ್ರೆಸ್ ಸರ್ಕಾರದ ಸಾಧನೆ ಅಂತಲೇ ಕೂಡ ಇದನ್ನ ಹೇಳಲಾಗ್ತಾ ಇರುವಂತದ್ದು. ಒಟ್ಟಾರೆ ಈ ಕಾರ್ಯಕ್ರಮಕ್ಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ dk shivakumar ಅವರು ಈಗ ಅಂದ್ರೆ ಹೋಮ ಹವನ ಕಾರ್ಯಕ್ರಮದಲ್ಲೂ ಕೂಡ ಅಂದ್ರೆ ಪಾಲ್ಗೊಳ್ಳಲಿದ್ದಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಸಿಎಂ ಸಿದ್ದರಾಮಯ್ಯನವರು ಹನ್ನೊಂದು ಗಂಟೆಗೆ hassan ಜಿಲ್ಲೆ sakaleshapura ತಾಲೂಕಿಗೆ ಆಗಮಿಸ್ತಾರೆ. ಒಟ್ಟಾರೆ ಎರಡೂ ಕಡೆ ಒಂದು ವಿತರಣಾ ಒಂದು ಘಟಕ ಏನಿದೆ ಅಲ್ಲಿಗೆ ಸಿಎಂ ಸಿದ್ದರಾಮಯ್ಯನವರು ಬರ್ತಾರೆ. ಜೊತೆಗೆ ನಂತರದಲ್ಲಿ ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು sakaleshapura ತಾಲೂಕಿನ ಹೆಬ್ಬನಹಳ್ಳಿಯಲ್ಲಿ ಕೂಡ ಇಟ್ಟುಕೊಂಡಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಪ್ರಕಾಶ್ ನಿಮ್ಮೆಲ್ಲ ಮಾಹಿತಿಗೆ.